ಹೌದು, ನಾನು ಕುಮಾರಸ್ವಾಮಿರವರು ಸೋಮಣ್ಣ ಅವರನ್ನ ವಿಶೇಷವಾಗಿ ಭೇಟಿ ಮಾಡಿ ಅವ್ರ ಮನವಿಯನ್ನು ಕೂಡ ಕೊಟ್ಟು ಕಾಡುಗೊಲ್ಲರನ್ನ ಎಸ್ಟಿಗೆ ಸೇರಿಸಬೇಕು, ಕುಂಚಿಟಿಗರನ್ನ ಕೇಂದ್ರದ ಒಬಿಸಿ ಪಟ್ಟಿನಲ್ಲಿ ಬರೋ ರೀತಿಯಲ್ಲಿ ಮಾಡಬೇಕು. ಎರಡಕ್ಕೂ ಕೂಡ, ಎರಡು ಪ್ರಕರಣದಲ್ಲೂ ಕೂಡ ರಾಜ್ಯ ಸರ್ಕಾರದ ಶಿಫಾರಸ್ಸಿದೆ. ಶಿಫಾರಸಿನ ಅನ್ವಯ ಅದು ಒಪ್ಪಿಗೆಯನ್ನು ಕೊಡಿಸೋದಕ್ಕೆ ಅವರು ಸಹಕಾರ ಮಾಡಬೇಕು ಅಂತೇಳಿ ಮನವರಿಕೆಯನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಅವರು ಕೂಡ ಸಹಕಾರವಾಗಿ ಸಹಕರಿಸ್ತೀವಿ, ಅದ್ರ ಬಗ್ಗೆ ಸಹಮತಿಯನ್ನು ವ್ಯಕ್ತಪಡಿಸಿದ್ದಾರೆ. ಅದೆಲ್ಲ ಒಂದು ಕಡೆಗೆ ಅದು ಕಾರ್ಯಗತ ಆಗ್ತದೆ ಅಂತಕ್ಕಂಥ ವಿಶ್ವಾಸ ನನ್ನಲ್ಲಿದೆ. ಇದು ಪ್ರಾರಂಭ ಆಗಿದೆ, ಇದರಿಂದ ಜನಗಳಿಗೆ ಲಾಭ ಆಗ್ತದೆ ಅಂತ ಅಂದಾಗ ಮುಂದೆನೂ ಕೂಡ ನಡೀತದೆ. ಅದರಲ್ಲೂ ಕೂಡ ಒಂದು ಈಗ ಮೊದಲನೇ ಹಂತದಲ್ಲೇ ಇಷ್ಟು ದೊಡ್ಡ ಮಟ್ಟಕ್ಕಾಗಿದೆ ಅಂತ ಹೇಳಿದ್ರೆ ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ನಡೆಯೋದಕ್ಕೆ ಸಾಧ್ಯತೆ ಆಗ್ತದೆ.
ಇದಕ್ಕೇನಾದ್ರೂ ಪ್ರತ್ಯೇಕ ಸ್ಥಳ ಏನಾದರೂ ನಿಗದಿ ಮಾಡ್ತೀರಾ ಮುಂದಿನ?
ಪ್ರತ್ಯೇಕ ಸ್ಥಳ ಅಂತಂದರೆ ಅಲ್ಲಿ APMCನಲ್ಲಿ ಮಾಡಬೇಕು, ಇಲ್ಲ ಇಲ್ಲೇ ಮಾಡಬೇಕು. ಈ ಎರಡೇ ಜಾಗದಲ್ಲಿ ಮಾಡಬೇಕು ಬಿಟ್ಟರೆ ಬೇರೆ ಏನೇನು ಮಾಡೋಕ್ಕೆ ಬರೋದಿಲ್ಲ. ಬಹುಶಃ ತಾಲ್ಲೂಕು ಮಟ್ಟದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಕುರಿಗಳನ್ನು ಸಾಕಾಣಿಕೆಗೆ ಮತ್ತು ಮಾರಾಟಕ್ಕೆ ಸಹಾಯ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಈ ಯೋಜನೆ ಮಾಡಿರ್ತಕ್ಕಂಥದ್ದು ಒಳ್ಳೆಯ ನಿರ್ಧಾರ. ಇದಕ್ಕೆ ಎಲ್ಲರೂ ಕೂಡ ಸ್ಪಂದಿಸಿದ್ದಾರೆ. ಅಧಿಕಾರಿಗಳೆಲ್ಲರೂ ಕೂಡ ಆಸಕ್ತಿ ವಹಿಸಿ ಇದಕ್ಕೆ ಪ್ರಚಾರ ಮಾಡಿ ರೈತರೆಲ್ಲರೂ ಕೂಡ ಕುರಿಗಳನ್ನ ತಗೊಂಬರೋದಕ್ಕೆ ಅವಕಾಶವನ್ನು ಮಾಡಿದ್ದಾರೆ. ಅದು ಮಾರೋರಿಗೆ ಮತ್ತು ಕೊಳ್ಳೋರಿಗೆ ಇವೆಲ್ಲದಕ್ಕೆ ಜೊತೆಗೆ ಮಾರೋದು ಕೊಳ್ಳೋದ್ರ ಜೊತೆಗೆ ಬೇರೆ ಬೇರೆ ತಳಿಗಳನ್ನು ಇಲ್ಲಿ ತಂದಿರತಕ್ಕಂಥದ್ದು, ಮೇಕೆಗಳನ್ನು, ಕುರಿಗಳನ್ನು ಅದೆಲ್ಲ ನೋಡುವಂಥ ಅವಕಾಶ ಮತ್ತು ಸಾಕೋದಕ್ಕೆ ಪೂರಕವಾಗಿರ್ತಕ್ಕಂಥ ಮಾಹಿತಿಯನ್ನು ಕೂಡ ರೈತರಿಗೆ ಕೊಡೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ರೈತರಿಗೆ ಒಂದು ರೀತಿಯಾದಂಥ ಮಾರ್ಗದರ್ಶನ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಿದೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈಗಾಗಲೇ ಸಣ್ಣ ಮಟ್ಟದಲ್ಲಿ ಈ ವರ್ಷ ಆದರೂ ಕೂಡ ಮುಂದಿನ ದಿನದಲ್ಲಿ ಇನ್ನೂ ಕೂಡ ದೊಡ್ಡ ಮಟ್ಟಕ್ಕೆ ಇದು ಬರಲಿ. ಮತ್ತು ಎಲ್ಲ ಒಂದು ಕಡೆಗೆ ಯಾವ ಸಂದರ್ಭದಲ್ಲೂ ಕೂಡ ಇದು ಬಿಡಕ್ಕೆ ಹೋಗೋದು ಬೇಡ. ಪ್ರತಿ ವರ್ಷವೂ ಕೂಡ ನಡೀತದೆ ಅಂತ ಹೇಳಿ ಗೊತ್ತಾದಂಥ ಸಂದರ್ಭದಲ್ಲಿ ಹೆಚ್ಚು ಹೆಚ್ಚು ಜನ ಬರೋದಕ್ಕೆ ಸಾಧ್ಯ ಆಗ್ತದೆ. ಪ್ರಾರಂಭಿಕವಾಗಿ ನಮಗೆ 2 ದಿವಸದಲ್ಲೇ ಕೋಟ್ಯಾಂತರ ರೂಪಾಯಿನಷ್ಟು ವಹಿವಾಟಾಗಿರ್ಬೇಕಾದಾಗ ಅದು ಇನ್ನು ಮುಂದಿನ ವರ್ಷ ಬಂದಾಗ ಇನ್ನೂ ಕೂಡ ಜಾಸ್ತಿ ಆಗೋದಕ್ಕೆ ಸಾಧ್ಯ ಆಗ್ತದೆ. ಇದು ರೈತರಿಗೆ ಸಹಾಯ ಆಗ್ತಕ್ಕಂಥದ್ದು, ರೈತರಿಗೆ ಪರವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಇದನ್ನು ಆಯೋಜಿಸ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ ನನ್ನ ಅಭಿನಂದನೆಯನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಈ ಮೇಕೆ ಇದು ಕುರಿ ಮೇಳ ಆಯೋಜಿಸಿರುವ ನಮ್ಮ ನಾಯಕರು, ನಮ್ಮ ಹಿರಿಯರು, ನಮ್ಮ ಭಾಗದ ಶಾಸಕರು ಟಿಬಿ ಜಯಚಂದ್ರ ಸಾಹೇಬರು ಇದು ಮೊಟ್ಟ ಮೊದಲಾಗಿ ಇದು ಮಾಡಿದ್ದಾರೆ. ಇದು ಎಲ್ಲರಿಗೂ ಅನುಕೂಲ ಆಗ್ತಾ ಇದೆ. ಸಾಕಷ್ಟು ನಮ್ಮ ಕ್ಷೇತ್ರದ ರೈತರು ಬಂದು ತಮ್ಮ ತಮ್ಮ ಕುರಿಗಳನ್ನು ಇಲ್ಲಿ ಮಾರ್ತಾ ಇದ್ದಾರೆ. ಬಹಳ ಬೆನಿಫಿಟ್ ಆಗಿದೆ. ನಾನು ಸಾಹೇಬರಿಗೆ ಮನವಿ ಮಾಡ್ತೀನಿ, ಇದೇ ರೀತಿ ಪ್ರತಿ ವರ್ಷ ಈ ಮೇಳವನ್ನು ಆಯೋಜಿಸಿ ಎಲ್ಲರಿಗೂ ಅನುಕೂಲ ಮಾಡ್ಕೊಡಕ್ಕಂತ ಕೇಳ್ಕೊಂತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಬೆಳೆಯುತ್ತೆ ಅಂತ ಮಾತು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ತೆ. ಈ ದಿವಸ ಕುರಿ ಮೇಳಕ್ಕೆ ಆಗಮಿಸಿರುವ ಎಲ್ಲರಿಗೂ ನಾನು ಸ್ವಾಗತಿಸುತ್ತೇನೆ. ಇದು ಈ ಕುರಿ ಮೇಳ ಇಡೀ ಕರ್ನಾಟಕ ರಾಜ್ಯಕ್ಕೆ ಫಸ್ಟ್ ಇಲ್ಲೇ ನಡೀತಾ ಇರೋದು ಅಲ್ವಾ? ಕರ್ನಾಟಕ ರಾಜ್ಯಕ್ಕೆ ಫಸ್ಟ್ ಇಲ್ಲೇ ನಡೀತಾ ಇರೋದು. ಇದೇ ಹೆಂಗಾಗತ್ತೆ ಅಂದ್ರೆ, ಕರ್ನಾಟಕದಲ್ಲಿ ಏನ್ ಫಸ್ಟು ಏನ್ ಆದ್ರೂ ಫಸ್ಟ್ ಸಿರಾದಲ್ಲೇ ಆಗ್ಬೇಕು. ಮತ್ತೆ ನಾವು ಕೇಬಲ್ ಹಾಕ್ತಾ ಇದೀವಿ, ಇವಾಗ ಎಲೆಕ್ಟ್ರಿಸಿಟಿ ಕೇಬಲ್ ಹಾಕ್ತಾ ಇದೀವಿ, ಅದು ರಾಜ್ಯಕ್ಕೆ ಫಸ್ಟ್ ಇಲ್ಲೇ ಆಗ್ತಾ ಇರೋದು. ಇವಾಗ ಕುರಿ ಮೇಳನು ಫಸ್ಟ್ ರಾಜ್ಯಕ್ಕೆ ಇಲ್ಲೇ ಆಗ್ತಾ ಇರೋದು. ಇದು ಫಸ್ಟ್ ಸಿರಾದವ್ರು ಸಿರಾ ತಾಲೂಕಿನಲ್ಲಿ ಏನಾಗುತ್ತೆ ಅದ್ ನೋಡ್ಕೊಂಡು ಬೇರೆಯವರು ಮಾಡೋದು. ಅದೇ ಸಿರಾ ತಾಲೂಕಲ್ಲಿ ಏನ್ ಆಗುತ್ತೆ ಅದ್ ನೋಡ್ಕೊಂಡು ಬೇರೆಯವ್ರು ಮಾಡೋದು. ಅದಕ್ಕೆ ಕಾರಣ ಯಾರಂದ್ರೆ ನಮ್ಮ ರಾಜ್ಯದ ಹಿರಿಯ ರಾಜಕಾರಣಿ, 224 MLA ಅಲ್ಲಿ ಸೀನಿಯರ್ ಲೀಡ್ರು, ಆಮೇಲೆ ಬೆಸ್ಟ್ MLA ಪ್ರಶಸ್ತಿ ಪಡೆದಿರುವ ಜಯಚಂದ್ರ ಸಾಹೇಬ್ರು. ಆಮೇಲೆ ನಿನ್ನೆ ಮತ್ತೆ ಇವತ್ತು ಇವಾಗ ಕುರಿ ಮಾರ್ಬೇಕಂದ್ರೆ ಬೆಂಗಳೂರು ಹೋಗ್ಬೇಕಾಗಿತ್ತು. ಬೆಂಗಳೂರು ಹೋಗ್ಬೇಕು, ಅಲ್ಲಿ ಟ್ರಾನ್ಸ್ಪೋರ್ಟ್ ಚಾರ್ಜು, ಅಲ್ಲಿ ಊಟದ ವ್ಯವಸ್ಥೆ, ತುಂಬಾ ಎಕ್ಸ್ಪೆನ್ಸ್ ಆಗೋದು. ಇವಾಗ ಸಾಹೇಬ್ರು ಹೇಳಿ ಸಾಹೇಬ್ರು ಇಲ್ಲೇ ಮಾಡಿಸಿದ್ದಾರೆ. ಎಷ್ಟು ಅನುಕೂಲ ಆಗ್ತೈತೆ ಸಾಹೇಬ್ರ ಕಡೆಯಿಂದ, ಎಷ್ಟು ಅನುಕೂಲ ಆಗ್ತೈತೆ. ಇವಾಗ ಸ್ಲಾಟ್ ಹೌಸ್ ಬೇರೆ ಓಪನ್ ಆಗ್ತೈತೆ, ಎಷ್ಟು ಅನುಕೂಲ ಆಗ್ತೈತೆ ಸಾಹೇಬ್ರ ಕಡೆಯಿಂದ ಅಲ್ವಾ? ಮುಂದಿನ ದಿನಗಳಲ್ಲೂ ನೀವು ಸಾಹೇಬ್ರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಎಲ್ಲರಿಗೂ ನಾನು ಮನವಿ ಮಾಡ್ತೀನಿ. ಓಕೆ, ನಮಸ್ತೆ.